Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ 40-50, 40-60, 30-50, 30-40 ಅಳತೆಗಳು ಹೊಂದಿರುತ್ತದೆ ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ block top roads, 40 feet, 30 feet site size ಸೈಟುಗಳು, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, 24 ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ 9845219259, ಮಂಜು ಹೂಳವಾಡಿ 9164448762, ಶ್ರೀನಿವಾಸ 9448.
ಮರ್ಡರ್ ಇಬ್ಬರು ಆರೋಪಿಗಳು ಅರೆಸ್ಟ್,ಕೊಲೆ ಬಗ್ಗೆ ಎಸ್ಪಿ ನಾಗೇಶ್ ರವರಿಂದ ಹೇಳಿಕೆ. ಆರೋಪಿ ರವಿಚಂದ್ರನ್, ಲಕ್ಷ್ಮೀನಾರಾಯಣ ಬಂಧನ. ಚಿಂತಾಮಣಿ: ಹಣಕಾಸಿನ ವಿಚಾರದಲ್ಲಿ ಬಾರ್ ಕ್ಯಾಷಿಯರ್ ಹಾಗೂ ಯುವಕನ ನಡುವೆ ಗಲಾಟೆ ನಡೆದು ಕೊಲೆಯಲ್ಲಿ ಅಂತ್ಯವಾಗಿರುವ ಘಟನೆ ನಗರದ ಆರ್ಆರ್ ಪಕ್ಕ ಇರುವ ಎಚ್ಪಿ ಪೆಟ್ರೋಲ್ ಬಂಕ್ ಕೊಠಡಿಯೊಂದರಲ್ಲಿ ಶುಕ್ರವಾರ ಮಧ್ಯಾಹ್ನ ನಡೆದಿದ್ದು, ಕೊಲೆಯಾದ ವ್ಯಕ್ತಿ ತಾಲೂಕಿನ ಬುರುಡುಗುಂಟೆ ಗ್ರಾಮದ ಹೇಮಂತ್ ಕುಮಾರ್. ಏನಿದು ಘಟನೆ ಅಂತ ನೋಡೋದಾದ್ರೆ, ಗುರುವಾರ ಸಂಜೆ ಹೇಮಂತ್ ಕುಮಾರ್ ಬೆಂಗಳೂರು ರಸ್ತೆಯ ಆರ್ಆರ್ ಬಾರ್ನಲ್ಲಿ ಕುಡಿದು ಬಿಲ್ ಪಾವತಿ ಮಾಡುವ ವಿಚಾರದಲ್ಲಿ ತಗಾದೆ ತೆಗೆದು ಬಾರ್ ಕ್ಯಾಷಿಯರ್ ರವಿಚಂದ್ರನೊಂದಿಗೆ ಗಲಾಟೆ ಮಾಡಿಕೊಂಡು ವಾಗ್ವಾದ ನಡೆಸಿ ಬಾರಿನ ಗಾಜನ್ನು ಒಡೆದು ಹಾಕಿದ್ದ ಎನ್ನಲಾಗಿದೆ. ಶುಕ್ರವಾರ ಮಧ್ಯಾಹ್ನ ಸುಮಾರು 2 ಗಂಟೆ ಸಮಯದಲ್ಲಿ ಹೇಮಂತ್ ಕುಮಾರ್ ಮತ್ತೆ ಅದೇ ಬಾರಿನಲ್ಲಿ ಕುಡಿದು ಬಿಲ್ ಪಾವತಿ ಮಾಡುವ ಮತ್ತೆಯೂ ಕ್ಯಾಷಿಯರ್ ರವಿಚಂದ್ರನೊಂದಿಗೆ ಗಲಾಟೆ ಮಾಡಿಕೊಂಡು ಅವನ ಬಳಿ ಇತ್ತೆನ್ನಲಾದ ಚಾಕುವಿನಿಂದ ಬಾರ್ ಕ್ಯಾಷಿಯರ್ ರವಿಚಂದ್ರನ್ ಇರಿಯಲು ಮುಂದಾದಾಗ ಆತನ ಕೈಗಳಿಗೆ ಗಾಯಗಳಾಗಿದ್ದು, ಹೇಮಂತ್ ಕುಮಾರ್ನಿಂದ ರವಿಚಂದ್ರನ್ ತಿವಿಯಲು ಯತ್ನಿಸಿದ್ದಾನೆ.
ಅಲ್ಲಿಂದ ತಪ್ಪಿಸಿಕೊಂಡ ಹೇಮಂತ್ ಕುಮಾರ್ ಪಕ್ಕದ ಪೆಟ್ರೋಲ್ ಬಂಕ್ ಕೊಠಡಿಯೊಂದರಲ್ಲಿ ಹೋದ ಸಂದರ್ಭದಲ್ಲಿ ಅವನನ್ನು ಬೆನ್ನಟ್ಟಿದ ರವಿಚಂದ್ರನ್ ಮತ್ತಿತರರು ಆತನನ್ನು ಬರ್ಬರವಾಗಿ ಇರಿದ ಪರಿಣಾಮ ತೀವ್ರವಾಗಿ ಗಾಯಗೊಂಡು ಹೇಮಂತ್ ಕುಮಾರ್ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾನೆ. ಘಟನೆಗೆ ಸಂಬಂಧಪಟ್ಟ ರವಿಚಂದ್ರನ್ ಹಾಗೂ ಲಕ್ಷ್ಮೀನಾರಾಯಣ್ ಎಂಬ ಇಬ್ಬರು ಆರೋಪಿಗಳನ್ನು ಬಂಧಿಸಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಘಟನೆ ಕುರಿತು ಜಿಲ್ಲಾ ರಕ್ಷಣಾ ಅಧಿಕಾರಿಗಳಾದ ನಾಗೇಶ್ ರವರು ಪತ್ರಿಕಾಗೋಷ್ಠಿಯಲ್ಲಿ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ.
ಸ್ವಲ್ಪ ಅವ್ರ ಜೊತೆ ವಾಗ್ವಾದಕ್ಕೆ ಇಳಿದು ಸಣ್ಣ ಗಲಾಟೆ ಆಗಿರ್ತದೆ. ನಂತರ ಇವತ್ತು ಕೂಡ ಅಲ್ಲಿ ಕುಡಿಯೋಕ್ಕೆ ಹೋಗಿ ಅವನು ಪಾನಮತ್ತನಾಗಿ ಒಂದು ಅವ್ರ ಜೊತೆ, ಈ ರವಿಚಂದ್ರ ಮತ್ತು ಲಕ್ಷ್ಮೀನಾರಾಯಣ್ ಜೊತೆ ಜಗಳ ತೆಗೆದಿರ್ತಾನೆ. ಸೊ ಒಂದು ಜಗಳ ಆದ ನಂತರ ಇಲ್ಲಿ ಬಂದು ಆ ಒಂದು ಪಕ್ಕದಲ್ಲೇ ಇರ್ತಕ್ಕಂಥ ಪೆಟ್ರೋಲ್ ಪಂಪನ ಒಂದು ರೂಮ್ನಲ್ಲಿ ಅವನು ಮಲಗಿರ್ತಾನೆ. ಆವಾಗ ಬಂದು ಇವರು ಅಟ್ಯಾಕ್ ಮಾಡ್ತಾರೆ.
ಅಂದರೆ ಮಲಗಿದ
ಬಂದು ಮಲಗಿರ್ತಾನೆ. ಕೂಡಲೇ ಒಂದು 2-3 ಮಿನಿಟ್ಸಲ್ಲಿ ಅಲ್ಲಿಂದ ಬಂದು ಹಲ್ಲೆ ಮಾಡಿರ್ತಾರೆ.
ಸಂಸ್ಥೆ.
ಸೊ ಹಳೆ ದ್ವೇಷದ ಬಗ್ಗೆ ಎಲ್ಲ ನಾವು ತನಿಖೆಯಲ್ಲಿ ನಮಗೆ ತಿಳಿದು ಬರಬೇಕಾಗಿದೆ. ಇಲ್ಲಿವರೆಗೂ ಬಂದಿರತಕ್ಕಂಥ ಪ್ರಾಥಮಿಕ ಮಾಹಿತಿಯ ಪ್ರಕಾರ ನಿನ್ನೆ ದಿನ ಅವರಿಬ್ಬರ ನಡುವೆ ಗಲಾಟೆ ಆಗಿತ್ತು ಮತ್ತು ಇವತ್ತು ಮತ್ತೆ ಬಹಳ ಕುಡಿದು ಸ್ವಲ್ಪ ಗಲಾಟೆ ಮಾಡಿಕೊಂಡು ನಂತರ ಇಲ್ಲಿ ಬಂದು ಮಲಗಿದ್ದಾಗ ಅವ್ರು ಬಂದು ಹಲ್ಲೆ ಮಾಡಿದ್ದಾರೆ.
ಸರಿ.
ಇತ್ತೀಚೆಗೆ ಕೊಲೆ ಪ್ರಕರಣಗಳು ಹೆಚ್ಚಾಗಿರೋದು ನೀವು ಅಂಕಿ ಅಂಶಗಳು ನೋಡಿದ್ದಲ್ಲಿ ಇಲ್ಲ. ಈ ಹಿಂದೆ ಸುಮಾರು 3 ತಿಂಗಳ ಹಿಂದೆ ಒಂದು ಘಟನೆ ನಡೆದಿತ್ತು. ಅದು ಒಂದು attempt to murder 307 case ಆಗಿತ್ತು. ಅದರ ನಂತರ ಇದು ನಡೆದಿದೆ. ಸೊ ನೀವು ಪ್ರೀವಿಯಸ್ ಇಯರ್ಸ್ ಸ್ಟ್ಯಾಟಿಸ್ಟಿಕ್ಸ್ಗೆ ಕಂಪೇರ್ ಮಾಡಿದ್ದಲ್ಲಿ ಯಾವುದು ಹೆಚ್ಚಾಗಿರೋ ಒಂದು ಕೊಲೆಗಳು ಅಥವಾ ಕೊಲೆ ಯತ್ನಗಳು ಹೆಚ್ಚಾಗಿರುವಂಥ ನೀವು ನಮ್ಮ ಸ್ಟ್ಯಾಟಿಸ್ಟಿಕ್ಸಲ್ಲಿ ನಿಮ್ಗೆ ಕಂಡು ಬರೋದಿಲ್ಲ. ಆದರೆ ಎರಡು ಘಟನೆ ನಡೆದಿದೆ. ಅದು ಇದಕ್ಕೂ ಸಂಬಂಧ ಯಾವುದೂ ಇಲ್ಲ. ಇದು ಎರಡು ಇಂಡಿಪೆಂಡೆಂಟ್ ಇನ್ಸಿಡೆಂಟ್ಸ್ ಆಗಿದೆ. ಇದರಲ್ಲಿ ಇಬ್ಬರು ವ್ಯಕ್ತಿಗಳ ನಡುವೆ ಆಗಿರ್ತಕ್ಕಂಥ ಒಂದು ವೈಯಕ್ತಿಕ ವಿಚಾರದಲ್ಲಿ ಕುಡ್ದ ಮತ್ತಿನಲ್ಲಿ ಆಗಿರ್ತಕ್ಕಂಥ ಘಟನೆ ಅಂತ ನಮಗೀಗ ಕಂಡು ಬಂದಿರ್ತದೆ. ತನಿಖೆ ವಿಚಾರ ಈಗ ತನಿಖೆಯಲ್ಲಿ ನಮಗೆ ಅದು ಕಂಡು ಬರಬೇಕಾಗಿದೆ.
ಏನು ಹಣದ ವ್ಯವಹಾರ?
ಅವ್ರು ಒಬ್ಬರೇನಾ, ಇನ್ನೊಬ್ರು ಯಾರಾನ ಇದ್ದಾರಾ ಸರ್ ಜೊತೆ?
ಲಕ್ಷ್ಮಣ.
ಇಬ್ಬರು, ಈಗ ನಾವಿಬ್ಬರನ್ನ ವಶಕ್ಕೆ ಪಡೆದಿದ್ದೀವಿ. ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರೆ ಆ ಬಾರ್ನಲ್ಲಿ ಈ ರವಿಚಂದ್ರ ಮತ್ತು ಲಕ್ಷ್ಮೀನಾರಾಯಣ ಅನ್ನೋ ಇಬ್ಬರು ವ್ಯಕ್ತಿಗಳು. ಸೊ ಇನ್ನೂ ಯಾರಾದರೂ ಇದಾರ, ಇದರಲ್ಲಿ ಏನಾದರೂ ಭಾಗಿಯಾಗಿದ್ದಾರಾ ಅನ್ನೋದಕ್ಕೆ ನಾವು ತನಿಖೆಯಲ್ಲಿ ನಮ್ಗೆ ಕಂಡು ಬರ್ತದೆ. ಅಲ್ಲಿ CCTVs ಕೂಡ ಇನ್ಸ್ಟಾಲ್ ಆಗಿದೆ, ಫುಟೇಜ್ ಕೂಡ ಲಭ್ಯ ಆಗುತ್ತೆ. ಸೊ ಇನ್ನೂ ಯಾರಾದರೂ ಭಾಗಿಯಾಗಿದ್ದರೂ ಕೂಡ ನಾವು ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ ಅಂತ ನಮಗೆ ಈಗ ಕಂಡು ಬರ್ತದೆ.
ಒಟ್ಟಾರೆ.
ತನಿಖೆ ಆಗಬೇಕಾಗಿದೆ. ತನಿಖೆಯಲ್ಲಿ ನಮಗೆ ಬೇರೆ ಏನಾದರೂ ಹಳೆ ಯಾವುದಾದ್ರೂ ವೈಷಮ್ಯ ಇತ್ತಾ ಇಲ್ವಾ ಅನ್ನೋದು ಈಗ ನಾವು ಹೇಳಲಿಕ್ಕಾಗೋದಿಲ್ಲ. ಒಂದು ಡೀಟೇಲ್ಡ್ ಇನ್ವೆಸ್ಟಿಗೇಷನ್ ಆದಲ್ಲಿ ನಮಗೆ ಅದು ತಿಳಿದು ಬರ್ತದೆ. ಈಗ ಈ ಘಟನೆ ಆಗಿರೋದು ಮತ್ತು ಈ ಹಿಂದೆ ಆಗಿರೋ ಘಟನೆಗೆ ಯಾವುದು ಅದು ಬೇರೆ ಅನ್ರಿಲೇಟೆಡ್ ಇನ್ಸಿಡೆಂಟ್ಸ್ ಆಗಿದೆ. ಈ ವರ್ಷದಲ್ಲಿ ನಾವು ನೋಡೋದಾದರೆ ಇದು ನಾನು ಸಂಖ್ಯೆಗಳು ನಿಮಗೆ ಹೇಳ್ತೀನಿ, ಅಂಕಿ ಸಂಖ್ಯೆಗಳು ತಗೊಂಡು.
ಇದು
ಸೊ ಎಷ್ಟು 302 ಆಗಿದೆ?
ಫಸ್ಟ್ ಮರ್ಡರ್ ಸರ್ ಈ ವರ್ಷ.
ಈ ಮೊದಲನೇ 302 ಇದು ಮೊದಲನೇದು. ಈ ವರ್ಷ ಎಂಡ್ ಆಗ್ತಾ ಇದೆ. ಈ ಹಿಂದೆ ವರ್ಷಗಳು ನೀವು ಕನ್ಸಿಡರ್ ಮಾಡಿದ್ರು ಕೂಡ ನಮಗೆ ಈಗ 2000 ಇದೆ, 2022ರಲ್ಲಿ ಒಂದಾಗಿದೆ, 23ರಲ್ಲೂ ಇದು ಒಂದನೇದು ಆಗಿದ್ರು.
ಒಂದು ಈಗ ಕೊನೆ. ಈ 2022ರಲ್ಲಿ ಅವರು.
ಹೌದು, ಅದು ರೂರಲ್ ಸ್ಟೇಷನ್ನಲ್ಲಿ ಆಗಿದ್ದು, ಅಲ್ಲಿ ಆರೋಪಿ ಇದ್ರು.